ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೊಂದೇನೂರು ಗ್ರಾಮದಲ್ಲಿ ನೀರಿನ ಟ್ಯಾಂಕ್ ಇದ್ದೂ ಇಲ್ಲದಂಥ ಪರಿಸ್ಥಿತಿ ಅದ. ಇಲ್ಲಿ ನೀರು ಬೀಳ್ತವೆ, ಎಷ್ಟು ಬೋರಿಂಗ್ ಹಾಕಿದ್ರು ಕೂಡ ನೀರು ಬಿದ್ದರೂ ಕೂಡ ಅದು ಸರಿಯಾಗಿ ಬಳಕೆ ಆಗದೆ ಈಗ ತುಂಬಿಕೇಸಿ ಹೊರಗೆ ಹೋಗ್ತಕ್ಕಂಥದ್ದು ಹೆಚ್ಚಾಗಿದ್ದು, ಮತ್ತು ಇಲ್ಲಿ ಚರಂಡಿ ಇಲ್ಲ, CC road ಇಲ್ಲ, ಮತ್ತು ತೆರೆದು ಬಾವಿಗಳು ಕೂಡ ಸರಿಯಾಗಿ ಬಳಕೆ ಆಗದೆ ಇವತ್ತಿಂದ ಗಬ್ಬೆದ್ದು ನಾರ್ಲಕತ್ತವ. ಇದು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಜನರು ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅದ. ಸಾಯಂಕಾಲ ಆದ ತಕ್ಷಣ ಸಾಕು ಸೊಳ್ಳೆಗಳು ಏನದ ಜನ ಜಾನುವಾರಿಗೆ ಏನದಂದ್ರೆ ಕೂತು ಊಟ ಮಾಡ್ಲಿಕ್ಕಾಗಲ್ಲ. ಇವತ್ತೆಲ್ಲ ಕೂಲಿ ಕಾರ್ಮಿಕರೇ, ಈ ಕೂಲಿ ಕಾರ್ಮಿಕರು ಕಡುಬಡವರು ರೈತರೇ ಈ ಊರಲ್ಲಿ 90%ಕ್ಕಿಂತ ಹೆಚ್ಚಿಗಿದ್ರು ಕೂಡ ಅವ್ರಿಗೇನದ ನಿಜವಾಗಿ ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ಬಂದು ನೆಮ್ಮದಿಯಾಗಿ ಕೂತು ಊಟ ಮಾಡ್ಬೇಕಂದ್ರೆ ಊಟ ಮಾಡೋ ಸಮಯದಲ್ಲಿ ಇವತ್ತು ಸಾಕಷ್ಟು ಏನದ ಸ್ವಾಮಿಗಳಿಂದ ಇವತ್ತು ಆ ಕಲುಷಿತ ನೀರು ಅಲ್ಲಲ್ಲೇ ತೆಗ್ಗು ಗಡ್ಡೆಗಳ ಗುಂಡಿಗಳಲ್ಲಿ ನೀರು ನಿಂತು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಾರ. ಇವತ್ತು ತಮಗೆ ಮಚ್ಚರಿದಾಮಿ ಕಟ್ಟಿಗೆದಕ್ಕೆಲ್ಲ ತಮ್ಮ ಜೊತೆಗಿರ್ತಕ್ಕಂಥ ಜೋಡಿ ಎತ್ತುಗಳು ಮತ್ತು ದನ ಕರುಗಳು ಹಾಲು ಕೊಡ್ತಕ್ಕಂಥ ಎಮ್ಮೆ ಆಕಳ ಆಗಿರ್ಬೋದು, ಅವು ಕೂಡ ಏನದ ಮಚ್ಚರದಾಮಿ ಕಟ್ಟಿಗೆಸಿ ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ಯಾರ. ಜಿಲ್ಲಾಡಳಿತ ತಕ್ಷಣ ಎಚ್ಚೆತ್ಕೊಂಡ್ಬೇಕು. ಇವತ್ತು ಆ ಶುದ್ಧ ಕುಡಿಯೋ ನೀರು ಘಟಕ ಬಂದಾಗಿ ಸುಮಾರು 2-3 ತಿಂಗಳಾಯಿತು, ಅದು ಸರಿಪಡಿಸ್ಬೇಕು. ಇದು ನಿಂತ ನೀರೆಲ್ಲ ಸ್ವಚ್ಛ ಮಾಡಿಸಿ ಬ್ಲೀಚಿಂಗ್ ಪೌಡರ್ ಹೊಡೆದ್ರೆ ಸರಿ, ಇಲ್ಲ ಅಂತಂದರೆ ಜಿಲ್ಲಾ ಆಡಳಿತ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ. ಬೇಕೇ ಬೇಕು, ಏನ್ ಬೇಕು, ಏನ್ ಬೇಕು? ಅದು ಹೂಳು ತೆಗಿಸ್ತೀವಿ, ಹೂಳು ತೆಗಿಸಿ ಸ್ವಚ್ಛ ಮಾಡಿಸಿ ಅದ್ರ ನಿಮ್ ಬಳಕೆ ಹಂಗ್ ಮಾಡ್ತೀವಿ. ನೀವು ಬ್ಯಾಸಿಗೆ ಹೇಳಕ್ಕಾಗಲ್ಲ, ಆ ದನ ಕರುಗಳು ನೀರಿಗೆ.
ಮೊದಲು ಒಂದು ಇದ್ರಾಗ ಒಂದು ನಮ್ಮ ಓಣಿಯಿಂದ ಒಂದು ಹೆಣ ಬಿದ್ದು ಸತ್ತದ.
ಅಲ್ಲಿ ಲೀಕೇಜ್ ಅದ ಅಲ್ಲಿ. ಆಮೇಲೆ ಈಗ ನೀರು ಊಟ ಮಾಡ್ತಾರಲ್ಲ, ಊಟ ಬಿಸಿ ಊಟ ಕೊಡ್ತಾರಲ್ಲ, ಊಟ ಮಾಡಿದ ಮ್ಯಾಗ ನೀರು ಇಲ್ಲಿ ಚಲೋ ನೀರು ಫಿಲ್ಟರ್ ನೀರವ ಎಲ್ಲಿ ಹೋಗ್ತೀರಿ? ಮನೆಗೆ ಹೋಗಿ ತರ್ಬೇಕಾ? ಇಲ್ಲಿ ನಿಮ್ಗೆ ನೀರಾದ್ರೆ ಇಲ್ಲೇ ಊಟ ಮಾಡಿ ಇಲ್ಲೇ ಕುಂತು ಓದ್ತೀರಿ, ನೀರು ಕುಡಿ ಇಲ್ಲೇ ಆಗ್ಬೇಕು ನಿಮ್ಗೆ ಶುದ್ಧ ನೀರು. ಇಲ್ಲಿ 4 ಸ್ಕ್ವೇರ್ ಮಾಡಿ ಒಂದು ಹಿಂಜಿಸ್ ಹಾಕಿ ರೆಡಿ ಮಾಡಿದ್ರೆ ಬಕೆಟ್ ಬಿಡೋ ಟೈಮಿಗೆ ತೆಗೆದು ತೆಗೆದು ಮತ್ತೆ ಹೆಂಗೆ ಮಾಡಿದ್ರೆ ಲಾಕ್ ಆಗುತ್ತೆ. ಜೋತ್ ಬಿದ್ದು ಹೋಯ್ರ ಅವನೇನು ಅಲ್ಲಿ ಮಲ್ಲು ಆ ಕಡೆ ಬಾ, ಈ ಕಡೆ ಬಾ, ಇವರೊಬ್ಬರು ಬೇರೆ ಕಡೆ ಬರ್ರಿ. ಮತ್ತೆ ಬಿಡೋರೇ ಇಲ್ಲ.
ಶುದ್ಧ ನೀರು ಬೇಕಂತಕ್ಕಂಥದ್ದು ನಿಮ್ಮದು ಪ್ರಶ್ನೆ. ಆಮೇಲೆ ಸ್ವಚ್ಛತೆ ಬೇಕು. ಎಲ್ಲಿ ಬಂತಲ್ಲೇ ಚರಂಡಿ ಇಲ್ಲ.
ಗೊಂದೇನೂರು ಗ್ರಾಮ ಇದು ವಡಗೇರಿ ತಾಲೂಕಿನಲ್ಲಿ ಬರತಕ್ಕಂಥ ಊರು. ಇದರಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ. ಎಷ್ಟೋ ಅಧಿಕಾರಿಗಳಿಗೆ ಹೇಳಿದ್ರನ್ನ ಎಲ್ಲರೂ ಆಯ್ತು ಸರಿಯಪ್ಪ ನೋಡಮ್ಮ ಅಂತಾರೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಈಗ ಸಾಯಂಕಾಲ ಹೊಲ ಮನೆ ಕೆಲಸ ಮಾಡಿ ಬಂದು ಮಕ್ಕಬೇಕಂತಂದ್ರೆ ದಾಮಿಕ ಕಾಟ ಭಾಳ ಜಾಸ್ತಿ. ದನ ಕರಗಳು, ಎತ್ತು ದನ ಕರಗಳು ಅಂತಾರೆ ಏನು ರಾತ್ರಿ ನಿದ್ದೆ ಮಾಡೋಕೆ ಬಿಡಲ್ಲ ಅವು ದಾಮಿಗಳು. ಅಧಿಕಾರಿಗಳು ಕೇಳಿದ್ರೆ ಆಯ್ತು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಹೇಳಿದ್ರೂ ಆಯಿತು ಸುಮ್ಮ ಹೋಗಿಬಿಡ್ತಾರೆ. ಇಲ್ಲಿ ಒಂದು ಫಿಲ್ಟರ್ ನೀರಿಂದ ಅದು ಈಗ ಒಂದು ಸುಮಾರು ಒಂದು 3-4 ತಿಂಗಳಾಯ್ತು ಅದು ಬಂದು ಬಿದ್ದದ. ಅವು PDOಗಳಿಗೆ ಮೆಂಬರ್ಗಳಿಗೆ ಹೇಳಿದ್ರೆ ನಾವೇನು ಮಾಡಂಪ, PDOನವರು ಅವರು ಯಾರು ಏನು ಈಗ ಹೇಳಿದ್ರೆ ಕೇಳವಲ್ರ ಅಂತ ಅವ್ರು ಹೇಳ್ತಾರೆ. ಹೋಗಿ ನಾವು ಯಾರಿಗೆ ಕೇಳ್ಬೇಕು? ಬರೀ ಇಂಥ ಜನರ ಈ ಪಂಚಾಯ್ತಿಗೆ ಹೋದ್ರೆ ಇದ್ರೆ ಪಂಚಾಯ್ತಿಗೆ ಯಾರು ಕೇರ್ ಮಾಡಲ್ಲ ಆಗ್ಯಾರ. ನಮಗಿದ್ರೆ ಯಾರೇ ಅಧಿಕಾರಿಗಳು ಕಿವಿಗೆ ಹಾಕಲ್ಲ ಎಲ್ಲಿಗೆ ಹೋದ್ರನ್ನ.
ನಿನ್ನ ಹೆಸರು?
ನಮ್ಮ ತಿಪ್ಪಣ್ಣ ರೀ ನಮ್ಮ ಹೆಸರು.
ಏನ್ ಮಾಡ್ಬೇಕ್ರಿ, ನೀರಿಂದ ಭಾಳ ತಿಪ್ಪಲಾಗ್ಯದ, ನಮ್ಮ ದ್ವಾಮಿದು ಭಾಳ ತಿಪ್ಪಲಾಗ್ಯದ, ಎಲ್ಲ ಸರಂಡಿಗಳು ಎಲ್ಲ ಒಡೆದು ಹೋಗ್ಯಾವ, ದ್ವಾಮಿದು ಭಾಳ ಕಿರಿಕಿರಿ. ಚಂತ್ಯಾರ ಮಾಡಬೇಕು, ಚಂಜಿಗೆ ಬಂದು ಮಕ್ಕಬೇಕು, ಮಕ್ಕಬೇಕಂದ್ರೆ ಮಕ್ಕಗೊಡೋದಿಲ್ಲ, ದನ ಕರ ಎಲ್ಲ ಇದಾಗ್ಯದ. ಕುಡಿಯೋಕೆ ನೀರಿಂದ ಸಿಗೋದಿಲ್ಲ, ನಮ್ಮ ನೀರಿಗಿನ ಭಾಳ ತಿಪ್ಪಲಾಗ್ಯದ. ನಾವು ಏನಂತ ಮಾಡ್ಬೇಕ್ರಿ? ಬಡವ್ರೇನು ಇರ್ಬೇಕಾ ಏನೋ ಹೋಗ್ಬೇಕ್ರಿ ಅಂತ ಹೇಳ್ತೀನಿ.
ನಿನ್ನ ಹೆಸರು?
ಇಮಾಂಬಿ.